Breaking news.
ಸೇಡಂ ತಾಲೂಕಿನ ನಾಡೇಪಲ್ಲಿ ಗ್ರಾಮದ ಕೆರೆಯ ಗಡಿ ಒಡೆದು ಹೋಗುವ ಸ್ಥಿತಿ ಬಂದಿದೆ. ಶೀಘ್ರದಲ್ಲೇ ಕ್ರಮಕ್ಕೆ ಕೈಗೊಳ್ಳಿ ಎಂದು avin tv ವರದಿಗಾರ ಸರ್ಕಾರಕ್ಕೆ ಮನವಿ ಮಾಡಿಕೊಂಡಿದ್ದಾರೆ.
ಕಲಬುರಗಿ ಜಿಲ್ಲೆ ಸೇಡಂ ತಾಲೂಕಿನ ನಾದೇಪಲ್ಲಿ ಗ್ರಾಮದ ಕೆರೆಯ ಗಡಿ ಹೊಡಿದು ಹೋಗುವ ಸ್ಥಿತಿ ಬಂದಿದೆ. ಗ್ರಾಮಸ್ಥರು ಗಂಭೀರಗೊಳ್ಳುತ್ತಿದ್ದಾರೆ. ಈ ವಿಷಯ ಬಗ್ಗೆ ಕಾರ್ಯಕರ್ತರಾದ ಅನಿಲ್ ಕುಮಾರ್ ಅವರು ಮಾತನಾಡಿದ್ದಾರೆ.
ಡ್ಯಾಮೇಜ್ ಆಗ್ಯದ ಮತ್ತು ಹಿಂಗೆ ಇದು ಲೇಟ್ ಮಾಡಿದ್ರೆ ಆಗಲ್ಲ ಅಂದರೆ, ಇಲ್ಲ ಲೇಟ್ ಏನು ಮಾಡಲ್ಲ, ನಾವು ತೊಂದರೆ ಇದು ಕೆಲಸ ಮಾಡಿ ಕೊಡ್ತೀನಿ ಅಂತ ಅಂದ್ರೆ ನನಗೆ ಎಲ್ಲವ್ರಿ ಅಂತಂದಾರ. ಸರ್ ಹಂಗೆ ಆಗಿಲ್ಲ ಅಂತ ನಾವೇನು ಅಂದಿಲ್ಲ. ಆಯ್ತು, ಅವ್ರು ಮಾಡ್ಲತ್ತಾರಲ್ಲ, ನಾವು ಏನು ಅವ್ರು ಮತ್ತೆ ಮಾಡೋದ್ ಮುಂದೆ ನಾವೇನು ಅನ್ಲಪ್ಪ ಆಗಲ್ಲ. ನೋಡಪ್ಪ, ಎಮರ್ಜೆನ್ಸಿ ಅಂದರೆ ಈಗ ಎಮರ್ಜೆನ್ಸಿ ಕೆಲಸ ಇದ್ದಂಗೆ ಮಾಡ್ಲಕ್ಕಾಗಲ್ಲ. ಅದು ಮಾಡ್ತೀನಿ ಅಂದ್ರೆ
ಅಂದ್ರೆ ಅದು ಹೋಗಿ ಬರೋವರೆಗೆ ಸ್ವಲ್ಪ ಇದು ಪ್ರಾಣಹಾನಿ ಆಗುವ
ಅದ ಹೋಗಿ ಬರೋರು ಇದಲ್ಲ ಅಲ್ಲ, ಅದು ಮೇನ್ ಆಲ್ರೆಡಿ ನೀರು ಕಮ್ಮಿ ಬೇಕಲ್ಲ ಕೆಲಸ ಮಾಡ್ಬೇಕಂದ್ರೆ.
ನೀರು.
ಅದು ನೀರು ಕಮ್ಮಿ ಆಗಿದ್ರೆ ಮಾಡ್ತಾನಂತ ಅಂದ್ರೆ ಅವರು. ಆಯ್ತು, ಅದು ಬಜೆಟ್ ಯಾವಾಗ ಆಗ್ತದ ಮಾಡ್ತೀನಪ್ಪ, ನೀರು ಕಮ್ಮಿ ಆಗಲಿ, ನೀರು ಕಮ್ಮಿ ಆದ ಮೇಲೆ ನನಗೆ ಫೋನ್ ಮಾಡು, ಆ ಟೆಂಡರ್ ಆಗಲಿ ಆಗಿಲ್ಲಪ್ಪ ಅಂದ್ರೇನು ನಾವು ಮಾಡ್ತೀನಿ ಅಂತ ಅಂದಾರೆ ಸರ್.
ಓಕೆ, ಇದು ವಿಷಯ ಇವತ್ತಿನ ವೆಂಕಟಪ್ಪ ಸುತ್ತಲ್. ಗೆಳೆಯರೆ, ನಾವು ಇಲ್ಲಿ ಸದ್ಯ ನಾಡೇಪಲ್ಲಿ ಊರಲ್ಲಿ ಇದು ಕೆರೆ ಕಟ್ಟೆ ಮೇಲೆ ಇದ್ದೀವಿ. ಇಲ್ಲಿ ನೋಡಿ ಒಂದ್ಸರಿ ಸ್ವಲ್ಪ ಇದೆಲ್ಲ ಊರಿಗೆ ಇದು ಏನಾದರೂ ಡ್ಯಾಮೇಜ್ ಆದರೆ ಪೂರ ಊರೆಲ್ಲ ಸರ್ವನಾಶ ಆಗುತ್ತೆ. ರೈತರಿಗೆ ಕೂಡ ತುಂಬ ಕಷ್ಟ ಆಗೋ ಅವಕಾಶ ಇದೆ. ಹೊಲ ಎಲ್ಲ ಪೂರ ಕೆಟ್ಟೋಗೋ ಅವಕಾಶ ಇದೆ. ಇದ್ರ ಬಗ್ಗೆ ರೈತರ ಒಂದು ಆಲೋಚನೆ ಏನಂತ ಅವರ ಬಗ್ಗೆ ಅವರಲ್ಲೇ ಸ್ವಲ್ಪ ಕೇಳೋಣ.
ಸರ್ ನಮಸ್ಕಾರ ರೀ, ನಮ್ಮದು ಗ್ರಾಮ ನಾಡೇಪಲ್ಲಿ. ಇದು ಏನಾಯ್ತಂದ್ರೆ ಈ ವರ್ಷ ಭಾರಿ ಮಳೆ ಜಾಸ್ತಿ ಐತಂತ ಕೆರೆ ಮುಂದೆ ಕಟ್ಟಿ ಬಾಗಲಾಗ ಹಾಕಿದ್ದರು. ಏನಾದಪ್ಪ ಮಳೆ ಜಾಸ್ತಿ ಆಯ್ತು, ಸ್ವಲ್ಪ ನೀರು ಇದ್ದು ಇದ್ದು ಸ್ವಲ್ಪ ಹರಿದೋಗೈತೆ. ಅದು ನಾವು MI ಅವ್ರಿಗೆ ಫೋನ್ ಮಾಡಿದ್ವು. MI ಅವ್ರು ಬಂದು ಮೊರಮ್ ಹಾಕ್ತಾರ. ಮೊರಮ್ ಹಾಕ್ಸ್ಮ್ಯಾಗ ಅದು ಇದ್ದಿಲ್ಲ, ಬಿಸಿಲಾಗ ಬಿಸಿಲು ಬಂದ ಮ್ಯಾಗ ಮಾಡಮಪ್ಪ ಅಂದ ಅಂದಿದ್ರು. ಅದಕ್ಕಾಗಿ ಈಗ ಅಂದ್ರೆ ಅವ್ರು ಬರ್ತಾರಂತ ಅಂದಾರ. ಇನ್ನ ಒಂದು 15 ದಿನ ಬಿಟ್ಟು ಒಂದು ವಾರ ಬಿಟ್ಟು ಬರ್ತಾರೆ. ಇವಾಗ ನೋಡಿದ್ರೆ ಬಂದು ಚಕ್ಕರ್ ಮಾಡಿ ಹೊರ್ಟೋಗ್ತಾರ. ನೋಡಿ ಎಲ್ಲ ಈ ಕಡೆ ಈ ಕಡೆ ಮಾಡಿ ದೇವ್ರ ಗುಡಿಯಾಗ ಎಲ್ಲ ಮಾಡಿ ಹೋಗ್ತಾರ. ಅವ್ರು ಬರ್ತಾರ. ಈಗ ಆಲ್ರೆಡಿ ಬಜೆಟ್ ಇಟ್ಟಿವಪ್ಪ, ಅದು ಯಾವಾಗ ಬಂದ ಮ್ಯಾಗ ಮಾಡಮಂತ ಅಂದಾರ, ಮಾಡ್ತಾರಂತ ಸರ್. ಅದು ಸದ್ಯಕ್ಕೆ ಈಗ ಏನು ಸಮಸ್ಯೆ ಅಂದರೆ ನಮಗೆ ಏನು ಸಮಸ್ಯೆ ಇಲ್ಲ, ಇದೊಂದು ಸಮಸ್ಯೆ ಅದ. ಈ ಸಮಸ್ಯೆಯನ್ನು ತೀರಿಸ್ತಾರಂತ ಶಾಸಕರು ಎಲ್ಲಾರ.
ರೈತರು ಮತ್ತು ಗ್ರಾಮಸ್ಥರು ಯಾವುದೇ ಗಂಭೀರಗೊಳ್ಳಬೇಕಾಗಿಲ್ಲ. ಡಾಕ್ಟರ್ ರಾಜ್ಕುಮಾರ್ ಪಾಟೀಲ್ MLA ಅವರು ಶೀಘ್ರದಲ್ಲೇ ಕ್ರಮ ಕೈಗೊಳ್ಳುತ್ತಿದ್ದಾರೆ ಅಂತ ತಿಳಿಸಿ ಹೇಳಿದರು. ಆದರೆ ಇಲ್ಲಿನ ರೈತರು ತುಂಬಾ ಭಯಕ್ಕೆ ಒಳಗಾಗಿದ್ದಾರೆ. ಈ ವಿಷಯವನ್ನು ಶೀಘ್ರದಲ್ಲೇ ಕ್ರಮಕ್ಕೆ ತಗೊಳ್ಳಬೇಕಾಗಿ ವಿನಂತಿಸಿಕೊಂಡಿದ್ದಾರೆ. ಎಷ್ಟರವರೆಗೆ ಆಗುವುದು ಎಂಬುದನ್ನು ಕಾದು ನೋಡಬೇಕಾಗಿದೆ.
avin tv ವರದಿಗಾರ ವೆಂಕಟಪ್ಪ ಸುಗ್ಗಾಲ್ ಅವರು ತಿಳಿಸಿದ್ದಾರೆ.
ಕಲ್ಪವೃಕ್ಷ ಆರೋಗ್ಯಧಾಮ ಹೆಲ್ತ್ ಕೇರ್ ಸೆಂಟರ್. ನಮ್ಮಲ್ಲಿ ಬುದ್ಧಿಮಾಂದ್ಯತೆ, ಆಲ್ಝೈಮರ್ಸ್, ಪಾರ್ಕಿನ್ಸನ್ಸ್, ಮಾನಸಿಕ ಮತ್ತು ದೈಹಿಕ ಪುನರ್ವಸತಿ, ಪಾರ್ಶ್ವವಾಯು ಮುಂತಾದ ಸಮಸ್ಯೆಗಳಿಗೆ ವಾರದ ಎಲ್ಲಾ ದಿನಗಳಲ್ಲಿ ಚಿಕಿತ್ಸೆ ನೀಡಲಾಗುತ್ತದೆ. ಸುಂದರವಾದ ಪರಿಸರದಲ್ಲಿರುವ ನಮ್ಮ ಆರೋಗ್ಯ ಧಾಮವು ಸ್ವಚ್ಛ ಮತ್ತು ಉತ್ತಮವಾದ ಕೊಠಡಿಗಳನ್ನು ಹೊಂದಿದ್ದು ಶುಚಿಯಾದ ಊಟ, ವಸತಿಯ ವ್ಯವಸ್ಥೆ ಇದೆ. ನಿಮ್ಮೆಲ್ಲ ಸಮಸ್ಯೆಗಳಿಗೆ ನಮ್ಮಲ್ಲಿದೆ ಉತ್ತಮ ಪರಿಹಾರ. Kalpavriksha Arogyadhama health care centre, Kengeri, Mysuru road ಮತ್ತು ring road, Banaswadi. Mobile number 9483342695, 9632983695, 9448244695. Another number 9482302695.